ಪ್ರತಿನಿತ್ಯ ನೂರಾರು ಪ್ರಯಾಣಿಕರು ಸಂಚಾರ ನಡೆಸುವ ಸ್ಮಾರ್ಟ್ ಸಿಟಿ ಬಸ್ ನಿಲ್ದಾಣದ ಚಾವಣಿ ಹಾಳಾಗಿ ಸಣ್ಣ ಮಳೆಗೂ ಸೋರುತ್ತಿದೆ. ಸುರಿವ ಮಳೆಯಲ್ಲೇ ಜನರು ಅನಿವಾರ್ಯವಾಗಿ ನಿಲ್ದಾಣದಲ್ಲಿ ಆಸರೆ ಪಡೆಯುತ್ತಿದ್ದಾರೆ. ಸಂಜೆ ನಾಲ್ಕರ ನಂತರ ಕೆಎಸ್‌ಆರ್‌ಟಿಸಿ ಹಳೇ ಬಸ್ ನಿಲ್ದಾಣದಲ್ಲಿ ಶಾಲಾ ಕಾಲೇಜುಗಳಿಂದ ಆಗಮಿಸುವ ವಿದ್ಯಾರ್ಥಿನಿಯರು ಹೆಚ್ಚಾಗಿ ಬಸ್‌ಗಳಿಗಾಗಿ ಕಾದು ನಿಲ್ಲುತ್ತಾರೆ. ಇದರೊಂದಿಗೆ 'ಶಕ್ತಿ' ಯೋಜನೆ ಜಾರಿ ಬಂದ ಬಳಿಕ ನಿಲ್ದಾಣಕ್ಕೆ ಆಗಮಿಸುವ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು, ಮಹಿಳೆಯರಿಗೆ ಪ್ರತ್ಯೇಕ ನಿರೀಕ್ಷಣಾ ಕೊಠಡಿ ಲಭ್ಯವಿಲ್ಲದಿರುವುದರಿಂದ ಮಹಿಳೆಯರು ನಿಲ್ದಾಣದ ಆವರಣದಲ್ಲಿ ಎಲ್ಲೆಂದರಲ್ಲಿ ನಿಲ್ಲುತ್ತಿದ್ದಾರೆ. ಸಂಜೆಯಾದರೆ ಸಾಕು ನಿಲ್ದಾಣದಲ್ಲಿ ಪುಂಡ ಪೋಕರಿಗಳ ಹಾವಳಿ ಹೆಚ್ಚಾಗಿದ್ದು, ಆಗಾಗ ಸಣ್ಣಪುಟ್ಟ ಕಿರಿಕಿರಿಯಾಗುತ್ತಿದೆ. ಹೀಗಾಗಿ ನಿಯಮಿತವಾಗಿ ಪೊಲೀಸ್ ಗಸ್ತು ಬೇಕಿದೆ ಎನ್ನುತ್ತಾರೆ ಪ್ರಯಾಣಿಕರು.
ಹಾಂ ಸರ್, ಹೇಳ್ರಿ.
ಕನ್ನಡ ಜಾಗೃತಿ ವೇದಿಕೆ ಜಿಲ್ಲಾ ಘಟಕ ಬೆಳಗಾವಿ ವತಿಯಿಂದ ನಾನು ಕಲ್ಮೇಶ್ ಸುಳದಂತ ಮಾತಾಡೋದು. ಇವತ್ತು ಬೆಳಗಾವಿ ಮಹಾನಗರದಲ್ಲಿ ಇವತ್ತು ಸ್ಮಾರ್ಟ್ ಸಿಟಿ ಜಾರಿಯಾಗಿದೆ. ಜಾರಿಯಾಗಿ ಮೂರು ವರ್ಷ ಆದರೂ ಕೂಡ ಇವತ್ತು ಹೊರಗಡೆಯಿಂದ ಬರುವಂಥ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈಗ ಬಸ್ ಸ್ಟಾಪ್ ನಿರ್ಮಾಣ ಮಾಡಿದ್ದಾರೆ. ಆ ಬಸ್ ಸ್ಟಾಪ್ ನಿರ್ಮಾಣ ಮಾಡಿದಂಥ ಜೊತೆಯಲ್ಲೂ ಕಳಪೆ ನಿರ್ಮಾಣ ಆಗಿದೆ, ಅದು ಸೋರ್ತಾ ಇದೆ. ಅಲ್ಲಿ ಬಸ್ ಸ್ಟಾಪಲ್ಲಿ ನಿಂದಿರೋದೇನೋ ಹೊರಗಡೆ ನಿಂದಿರೋದೇನೋ ಎಲ್ಲ ಒಂದೇ ಸಮಾನಾಗಿದೆ. ಹತ್ತಿರ ಸರ್ಕಾರಿ ಆಸ್ಪತ್ರೆ ಇದೆ, ಬೀಮ್ಸ್ ಅಂತೇಳಿ, ತುಂಬ ದೊಡ್ಡ ಆಸ್ಪತ್ರೆ. ಅಲ್ಲಿ ಸಾಕಷ್ಟು ರೋಗಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸರಿಯಾದ ವ್ಯವಸ್ಥೆ ಇಲ್ಲ. ಮಹಾನಗರ ಪಾಲಿಕೆಯವರು ಇದಕ್ಕೆ ಕೂಡಲೇ ಏನಾದ್ರು ಗಮನ ಹರಿಸ್ಬೇಕು. ಇಲ್ಲಿ ಸ್ಥಳೀಯ ಶಾಸಕರು ಕೂಡ ಇದ್ರ ಬಗ್ಗೆ ಒಟ್ಟು ಹೆಚ್ಚಿನ ಗಮನ ಹರಿಸಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಹಾನಗರ ಪಾಲಿಕೆಗೆ ಸುಪುತ್ರ ಕೊಟ್ಟು ಇದನ್ನು ಸರಿಪಡಿಸಬೇಕು. ಈ ಆದಷ್ಟು ಬೇಗ ಮಾಡಬೇಕು. ಯಾಕಂತಂದ್ರೆ ಬೆಳಗಾವಿ ಅನ್ನೋದು ಎರಡನೇ ರಾಜಧಾನಿ. ಇಲ್ಲಿ ಸುವರ್ಣಸೌಧ ಅತ್ಯಂತ ಒಂದು ದೊಡ್ಡ ಮಟ್ಟದ ನಗರವಾದಿಂದ ಇಲ್ಲಿ ಸರಿಯಾದಂಥ ಸ್ಪಂದನೆ ಸ್ಥಳೀಯರು ಶಾಸಕರಾಗಲಿ ಸಚಿವರಾಗಲಿ ಗಮನ ಕೊಡ್ತಾಯಿಲ್ಲ. ಅದಕ್ಕಾಗಿ ಆದಷ್ಟು ಬೇಗ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಕನ್ನಡ ಜಾಗೃತಿಯಿಂದ ಉಗ್ರ ಪ್ರತಿಭಟನೆ ಹಮ್ಮಿಕೊಂತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರು ಸರ್? Okay madam.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕವಿತಾ ಎಸ್ ಪೇಟೆಮಠ ಅಂತ. ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಖಂಡಿತ ಬೆಳಗಾವಿಯಲ್ಲಿ ನಾವು ಒಂದಷ್ಟು ಹುಡುಗರೆಲ್ಲ ಬಂದಿದ್ದರು. ಬೆಳಗ್ಗೆ ಮಾತಾಡ್ತಾ ಇರಬೇಕಾದ್ರೆ, ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಹೇಳ್ತಾ ಇದ್ರು, ಬೆಳಗಾವಿಯಲ್ಲಿ ತುಂಬ ಸಮಸ್ಯೆಗಳಿದೆ, ಮತ್ತು ಬಸ್ ಸ್ಟ್ಯಾಂಡಿಂದಾಗಿರ್ಬೋದು, ಆಮೇಲೆ ಬಸ್ಸಿಂದಾಗಿರ್ಬೋದು, ಹಳ್ಳಿ ಹಳ್ಳಿಗಳಿಗೆ ಬಸ್ಗಳಿಲ್ಲ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದರಲ್ಲೂ ಬೆಳಗಾವಿ ತುಂಬ ಸೋತಿದೆ ಅಂತ ಹೇಳೋಕ್ಕೆ ಬೇಸರ ಆಗತ್ತೆ.
ಈಗ ಬಸ್ ಸ್ಟಾಪ್ಗಳು ಬಸ್ ಸ್ಟಾಪ್ಗಳು ಸೋರ್ತಾ ಇದಾವಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಯಾಕಂದ್ ಹಾಂ ಬಸ್ ಸ್ಟಾಪ್ಗಳು ಸೋರ್ತಾ ಇದೆ. ಅದನ್ನೆಲ್ಲ ಖಂಡಿತ ಅದರ ಅದಕ್ಕೆ ಸಂಬಂಧಪಟ್ಟಿರೋಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಎಮ್ ಎಲ್ ಎಗಳು, ಎಂ ಪಿಗಳು ನಿಂತ್ಕೊಂಡು ಇವತ್ತು ಅದನ್ನೆಲ್ಲ ಸರಿ ಮಾಡಿ ಕೊಡ್ರಿ. ಯಾಕಂದರೆ ನೀವೆಲ್ಲ ಆರಿಸಿ ಬಂದಿರೋದೇ ಈ ಜನರಿಂದ. ಜನರಿಗೆ ತೊಂದರೆ ಆಗ್ತಾ ಇದೆ ಅಂದರೆ ಖಂಡಿತ ಅಲ್ಲಿ ನೀವು ನಿಂತ್ಕೊಂಡು ಕೆಲಸ ಮಾಡಿ ಕೊಡೋದ್ರಲ್ಲಿ ನೀವು ವಿಫಲರಾಗ್ತಾ ಇದ್ದೀರಾ ಅಂತ ಹೇಳೋಕ್ಕೆ ನಮ್ಗೆ ತುಂಬ ಬೇಸರ ಆಗ್ತಾ ಇದೆ.
ಒಂದೊಂದು ಬಸ್ ಸ್ಟ್ಯಾಂಡಿಗೆ ಎರಡೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ, ನಲ್ವತ್ತೈದಕ್ಕೂ ಹೆಚ್ಚು ನಿರ್ಮಾಣ ಮಾಡಿದ್ದಾರೆ, ಹೊಳ್ಳಿ ಸೋರಾಕತ್ತವ್ರಿ ಈಗ
ಮತ್ತು ತುಂಬ ದುಡ್ಡು ಖರ್ಚು ಮಾಡಿ ನೀವು ನಲವತ್ತೈದು ಸಾವಿರ ಲಕ್ಷಗಟ್ಟಲೆ ಖರ್ಚು ಮಾಡಿ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿದ್ರೂ ಇವತ್ತು ಸೋರ್ತಾ ಇದೆ ಅಂದರೆ ಎಷ್ಟು ಕಳಪೆ ಇದನ್ನು ಕಾಮಗಾರಿನ ಕೊಟ್ಟಿದ್ದೀರಾ ಅಂತ ಹೇಳೋಕ್ಕೆ ತುಂಬ ಬೇಸರ ಆಗತ್ತೆ. ಇದನ್ನೆಲ್ಲ ಸರಿ ತಿದ್ದುಪಡಿ ಮಾಡ್ಕೊಳ್ರಿ, ಇಲ್ಲ ಅಂತ ಹೇಳಂದ್ರೆ ಖಂಡಿತ ನಾವು ರಾಜ್ಯ ಮಟ್ಟದ ಸಂಘ ಇದನ್ನು ಸಂಘಟನೆ ಇದೆ ನಮ್ಮದು ಕನ್ನಡ ಜಾಗೃತ ವೇದಿಕೆ, ಖಂಡಿತ ಇದಕ್ಕೆ ಉಗ್ರವಾದ ಹೋರಾಟನ ನಾವು ಕೈಗೊಳ್ತೀವಿ.
ನಿಮ್ಮ ಹೆಸರು ಮೇಡಮ್?
ಕನ್ನಡ ಕನ್ನಡ ಜಾಗೃತ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ Kavita S Petemath.
Yes madam, thanks.
ಇನ್ನು ಸ್ಮಾರ್ಟ್ ಸಿಟಿಯಿಂದ ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿರುವ ಈ ಬಸ್ ನಿಲ್ದಾಣದಲ್ಲಿ ಜನರಿಗೆ ಉಪಯೋಗ ಇಲ್ಲದಂತಾಗಿದ್ದು, ಸಾರ್ವಜನಿಕರು ಹಿಡಿಶಾಪ ಹಾಕಿಕೊಂಡು ಪ್ರಯಾಣಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. Vinod Kolkar, K N N Kannada, Belagavi.